ಕರ್ನಾಟಕದಲ್ಲಿ ಇಡೀ ಭಾರತ ದೇಶದಲ್ಲಿ ಹುಡುಕಿದ್ರೆ ನೀವು ಧರ್ಮ ಪ್ರಚಾರಕರು ಮತ್ತು ಧರ್ಮ ಆ, ಪರಿವರ್ತನೆ ಮಾಡಲಿಕ್ಕೆ, ಕನ್ವರ್ಷನ್ ಮಾಡಲಿಕ್ಕೆ ಕರ್ನಾಟಕ is a list ಕಮ್ಮಿ ಧರ್ಮ ಪ- ಪರಿವರ್ತನೆ. ತಮಿಳ್ನಾಡಲ್ಲಿ ಹೈಯೆಸ್ಟ್ ಇದೆ, ಆಂಧ್ರದಲ್ಲಿ ಪೀಕಿಗೆ ರೀಚ್ ಆಗಿದೆ, ಜಗನ್ ಅವರ ಸರ್ಕಾರದಲ್ಲಿ ಅದು ಪೀಕಿಗೆ ರೀಚ್ ಆಯಿತು. ಒಡಿಸ್ಸಾ ಆಗಿರ್ಬೋದು, ಒಡಿಸ್ಸಾದ ಧರ್ಮ ಪರಿವರ್ತನೆಯ ಕೇಸ್ ನಿಮಗೆ ಗೊತ್ತಿದೆ. ಅಲ್ಲಿ ಶೆಡ್ಯೂಲ್ಡ್ ಟ್ರೈಬ್ಸು ಮತ್ತು ಟ್ರೈಬ್ಸ್ ಅವರನ್ನ ಮಾಡ್ಬೇಕಾದ್ರೆ ಒಬ್ಬ ಪಾಶ್ಚಾತ್ಯ ವ್ಯಕ್ತಿಯನ್ನ ಅಲ್ಲಿನ ಜನರು ಸುಟ್ಟಾಕಿದ್ರು, ಸ್ಟೇನ್ಸ್ ಅಂತ. ಅದ್ರ ಹಿಂದೆ ಇರ್ತಕ್ಕಂಥ ಕೈವಾಡ ಅಲ್ಲಿ ಜನರು ಅರ್ಥ ಮಾಡ್ಕೊಂಡು ಪರಿವರ್ತನೆಗೆ ಇಲ್ಲಿ ಅನುವಿಲ್ಲ ಅಂತ ಹೇಳಿ ಆತನನ್ನ ಮರ್ಡರಿಂದಾನೇ ಬಂದಿದ್ದು ರಿಲಿಜಿಯಸ್ ಆಕ್ಟ್ ಮತ್ತು ರಿಲಿಜಿಯಸ್ ಕನ್ವರ್ಷನ್ ಆಕ್ಟ್ ಬಿಲ್ ಬಂದಿದ್ದು. ಸೊ ಇದೆಲ್ಲ ಇರ್ಬೇಕಾದ್ರೆ ಇಡೀ ಭಾರತದಲ್ಲಿ ಕನ್ವರ್ಷನ್ ಅನ್ನ ಅತಿ ಕಮ್ಮಿ ಏನಾದರೂ ಆಗ್ತಾ ಇದ್ರೆ ಅದು ಕೇವಲ ಕರ್ನಾಟಕದಲ್ಲಿ. ಅದಕ್ಕೆ ಏನು ಏನಕ್ಕೆ ಕನ್ವರ್ಷನ್ ಆಗ್ತಾ ಇಲ್ಲ ಅಂತ ಒಂದ್ಸಲಿ ದುರ್ಬಿನ್ ಹಾಕಿ ಆ ಫಾರಿನ್ ಕಂಪ್ನಿಯವರು ನೋಡಿದಾಗ ಇಲ್ಲಿ ಅಡ್ಗೋಡೆಯಾಗಿ, ಒಂದು ತಡೆಗೋಡೆಯಾಗಿ, ಒಂದು ಡ್ಯಾಮ್ ಆಗಿ ನಿಂತ್ಕೊಂಡಿರ್ತಂಥದ್ದು ನಮ್ಮ ಶ್ರೀ ಕ್ಷೇತ್ರ ಧರ್ಮಸ್ಥಳ. ಕನ್ವರ್ಷನ್ಗೆ ಬೇಕಾಗಿರ್ತಕ್ಕಂಥ ಟೂಲ್ಸ್ಗಳು ಏನಾದಿದ್ರೆ, ಕನ್ವರ್ಷನ್ನು ಅಥವಾ ಧರ್ಮ ಪ್ರಚಾರಕ್ಕೆ ಅಥವಾ ಬೇರೆ ಮತಾಂತಕ್ಕೆ ಶಿಫ್ಟ್ ಆಗಬೇಕು, ಅದಕ್ಕೆ ಏನಾದರೂ ಒಂದು ಆಮಿಷ ಕೊಡಬೇಕು ಅಂದರೆ ಒಂದು ಹಸಿವು, ಊಟ, ಎರಡನೇದು ಎಜುಕೇಷನು, ಮೂರನೇದು ಹಾಸ್ಪಿಟಲು, ನಾಲ್ಕನೇದು ನಿಮಗೆ ಫೈನಾನ್ಸ್ ಕೊಡುವ ಯಾವುದಾದ್ರೂ ಒಂದು ಬಡ್ಡಿ ಥರದ ವ್ಯವಹಾರ. ಈ ಎಲ್ಲವನ್ನೂ ಧರ್ಮಸ್ಥಳ ಮಾಡ್ತಿರ್ಬೇಕಾದ್ರೆ ಇಲ್ಲಿ ಧರ್ಮ ಪರಿವರ್ತನೆ ಆಗ್ತಾ ಇಲ್ಲ. ಈ ಧರ್ಮಸ್ಥಳವನ್ನು ನಾವು ಮಟ್ಟ ಹಾಕಿದ್ರೆ ನಮ್ಮ ಕನ್ವರ್ಷನ್ನು ಅತಿ ಸುಗಮವಾಗಿ ನಡೆಯುತ್ತೆ. ನಾವು ಧರ್ಮಸ್ಥಳಕ್ಕೆ ಯಾರು ಬರ್ತಾರೆ? ಕರ್ನಾಟಕದ ಒ ಬಿ ಸಿಗಳು ಬರ್ತಾರೆ. ಕರ್ನಾಟಕದ ಒ ಬಿ ಸಿಗಳು ಬಂದಾಗ್ಲೇ ಇರೋದು ಅವ್ರಿಗೆ they are the targets for conversion. ಆ ಕನ್ವರ್ಷನ್ ಟಾರ್ಗೆಟ್ ಏನ ಸ್ಯಾಂಪಲ್ ಸೈಜ್ ಇದೆ ಅದನ್ನ ಕನ್ವರ್ಟ್ ಮಾಡಲಿಕ್ಕೆ ಇರ್ತಕ್ಕಂಥ ಒ ಬಿ ಸಿಗಳು ಅವರ ಮೂಲ ದೇವ್ರು ಯಾವುದು? ಧರ್ಮಸ್ಥಳ, ಮಂಜುನಾಥ, ಅಣ್ಣಪ್ಪ ಸ್ವಾಮಿ. ಇದನ್ನ ನಾವು ಕೆಟ್ಟ ಹೆಸರು ಮಾಡಿ ಅವ್ರಿಗೆ ಸಂಶಯ ಉಂಟು ಮಾಡಿ ದೇವರಲ್ಲಿ ನಂಬಿಕೆ ಕಮ್ಮಿ ಮಾಡಿದ್ರೆ ನಾವು ಧರ್ಮಸ್ಥಳ ಸುತ್ತಮುತ್ತ ಏನು ಹತ್ತು ಕಿಲೋಮೀಟರ್ ಡಯಾಮೀಟ್ರಲ್ಲಿ ಚರ್ಚ್ಗಳನ್ನ, ಆ ಬೇರೆ ಪ್ರಾರ್ಥನೆ ಮಂದಿರಗಳನ್ನ ತೆಗೆದಿದ್ದೇವೋ ಅಲ್ಲಿಗೆ ಜನ ಬರಕ್ ಶುರು ಮಾಡ್ತಾರೆ. ನಮ್ಮ ಕನ್ವರ್ಷನ್ನು ಇಡೀ ಕರ್ನಾಟಕದಲ್ಲಿ, ಇಡೀ ಭಾರತದಲ್ಲಿ ಏನು ಕಮ್ಮಿ ಆಗಿದೆಯೋ ನಾನು ಕರ್ನಾಟಕದಲ್ಲಿ ಜಾಸ್ತಿ ಮಾಡ್ತೀನಿ ಅನ್ನುವ ಒಂದು ಮನಸ್ಥಿತಿಯಲ್ಲಿ ಫಾರಿನ್ ಸಂಸ್ಥೆಯವರು ಮಾಡಿರ್ತಕ್ಕಂಥ ಪಿತೂರಿ, ಆ ಪಿತೂರಿಗೆ ಇವತ್ತು ಆ ಮಾಸ್ಕ್ ಮ್ಯಾನು ಮಾಡಿರ್ತಕ್ಕಂಥ ಒಬ್ಬ ಬೊಂಬೆ ಆಟ ಅಷ್ಟೇ. ಅದ್ ಹಿಂದೆ ಯಾರಿದ್ದಾರೆ ಅನ್ನೋದನ್ನ ನಾವು ಹುಡುಕ್ಬೇಕು.